ಸಾರಿಗೆ ಇಲಾಖೆಯಲ್ಲಿನ ಅನುಕಂಪದ ನೌಕರಿ ಕನಸಿಗೆ ಕೊಳ್ಳಿ ಇಟ್ಟಂತಾಗ್ತಾ ಇದೆ. ಡಿ ದರ್ಜೆ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳದಂತೆ ಇಲಾಖೆ ಈಗ ಖಡಕ್ ಆದೇಶವನ್ನ ಕೊಟ್ಟಿದೆ. ಅನುಕಂಪದ ಆಧಾರದ ಮೇಲೆ ಸಾರಿಗೆ ಇಲಾಖೆಯಲ್ಲಿ ಇನ್ಮೇಲೆ ನೌಕರಿ ಗಿಟ್ಟಿಸ್ಕೊಳ್ಳೋದಕ್ಕಾಗಲ್ಲ, ಡಿ ದರ್ಜೆ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಬಾರ್ದು ಅಂತ ಇಲಾಖೆ ಆದೇಶ ಕೊಟ್ಟಿದೆ. ನೌಕರಿಗಾಗಿ ಎದುರು ನೋಡ್ತಾ ಇದ್ದ ನೂರಾರು ಕುಟುಂಬಗಳಿಗೆ ಇದು ಆಘಾತಕಾರಿ ಸುದ್ದಿ. ಅನುಕಂಪ ಆಧಾರದ ಮೇಲೆ ನೇಮಕಾತಿಗೆ ವೇಗ ನೀಡೋದಕ್ಕೆ ಅಂತ ಹೈಕೋರ್ಟ್ ಆದೇಶವನ್ನ ಕೊಟ್ಟಿತ್ತು 2 ವಾರಗಳ ಹಿಂದೆ. ರಾಜ್ಯ ಸರ್ಕಾರಕ್ಕೆ ಒಂದಿಷ್ಟು ಮಾರ್ಗಸೂಚಿಯನ್ನ ನೀಡಿತ್ತು ಹೈಕೋರ್ಟ್. 90 ದಿನಗಳ ಒಳಗಾಗಿ ಇಂಥ ಅರ್ಜಿಗಳನ್ನ ನೀವು ಇತ್ಯರ್ಥಪಡಿಸಬೇಕು ಅಂತ. ಆದ್ರೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳದಂತೆ ಈಗ ಆದೇಶ ಹೊರಬಿದ್ದಿದೆ ಸಾರಿಗೆ ಇಲಾಖೆಯಿಂದ. ಡಿ ದರ್ಜೆ ಹುದ್ದೆಗೆ ಅನುಕಂಪದ ನೇಮಕಾತಿ ಮಾಡಿಕೊಳ್ಬಾರ್ದು ಅಂತ. ನೌಕರಿ ನಿರೀಕ್ಷೆಯಲ್ಲಿದ್ದ ಸುಮಾರು 500ರಿಂದ 600 ಕುಟುಂಬಗಳಿಗೆ ಕೊಳ್ಳಿ ಈಗ ಬಿದ್ದಂತಾಗಿದೆ, ಕೊಳ್ಳಿ ಇಟ್ಟಂತಾಗಿದೆ ಅವ್ರ ಕನಸಿಗೆ. ನಮ್ಮ ಮನೆಯಲ್ಲಿ ಯಾರೋ ರಿಟೈರ್ಡ್ ಆಗಿರ್ತಾರೆ ಅಥವಾ ಅಂದ್ರೆ ಏನೋ ಕೆಲಸದ ಸಂದರ್ಭದಲ್ಲೇ ಸಾವನ್ನಪ್ಪಿರ್ತಾರೆ. ಅನುಕಂಪದ ಆಧಾರದ ಮೇಲೆ ಆ ಕುಟುಂಬದ ಅವರ ಹೆಂಡತಿಗೋ ಅಥವಾ ಮಗನಿಗೋ ಕೆಲಸವನ್ನ ಕೊಡಬೇಕು ಅನ್ನುವಂಥದ್ದು ನಿಯಮ. ಬಟ್ ಈಗ ಡಿ ದರ್ಜೆ ಹುದ್ದೆಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಬಾರ್ದು ಅಂತ ಸಾರಿಗೆ ಇಲಾಖೆ ಆದೇಶವನ್ನೇ ಕೊಟ್ಟಿದೆ. 2 ವಾರಗಳ ಹಿಂದಷ್ಟೇ ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಖಡಕ್ಕಾದ ಸೂಚನೆ ಕೊಟ್ಟಿತ್ತು. ಈ ಅನುಕಂಪದ ಆಧಾರದ ಮೇಲೆ ಹುದ್ದೆ ಪಡ್ಕೊಳ್ಳೋದಕ್ಕೆ ಅಂತ ಏನು ಅರ್ಜಿ ಹಾಕ್ತಾರೆ ಅದು 90 ದಿನಗಳ ಒಳಗೆ ಇತ್ಯರ್ಥ ಆಗಬೇಕು ಅಂತ. ಬಟ್ ಈ ಸುದ್ದಿ ಈಗ ಆಘಾತಕಾರಿ.
ಈಗ ತಾವು ನೋಡ್ಬೋದಾಯಿತು, ಈ ಸರ್ಕಾರನಲ್ಲಿ ಗ್ರೂಪ್ ಡಿ ಅಪಾಯಿಂಟ್ಮೆಂಟನ್ನು ಯಾವಾಗಲೂ ನಿಲ್ಲಿಸಿದ್ರು, ಅವೆಲ್ಲ ಕೂಡ ಹೊರಗುತ್ತಿಗೆಯಲ್ಲಿ ತೊಗೊಳ್ಬಹುದು ಅನ್ನೋದು ಇತ್ತು. ನಮ್ಮಲ್ಲಿ ಅನುಕಂಪದ ಆಧಾರದಲ್ಲಿ ಗ್ರೂಪ್ ಡಿ ಕೊಡ್ತಿದ್ವಿ, ಅದನ್ನು ಈಗ ಪರಿಗಣಿಸಬಾರ್ದು ಅಂತ ಕೊಟ್ಟಿದ್ದಾರೆ ಮುಂದಿನ ಆದೇಶವರೆಗೆ.
ಎಲ್ಲಿವರೆಗೂ ಮೇಡಮ್ ಆದೇಶ ಏನೋ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ, ಇನ್ನು ಮುಂದೆ ಅವ್ರು ತಿಳಿಸುವ ತನಕ ಗ್ರೂಪ್ ಡಿಗೆ ಡ್ರೈವರ್, ಕಂಡಕ್ಟರ್, ಮೆಕ್ಯಾನಿಕ್ ಈಗಲೂ ತೊಗೊಳ್ಬೋದು, ಅದು ಯಾರೂ ತಡೆ ಮಾಡ್ತಿಲ್ಲ. But it's a policy decision, government policy decision ಆಗಿ ನಮ್ಮ ಸಂಸ್ಥೆ ಇಲ್ಲ, ಇಡೀ ಸರ್ಕಾರಿ ಸಂಸ್ಥೆಯಲ್ಲಿ ಗ್ರೂಪ್ ಡಿ ಅಪಾಯಿಂಟ್ಮೆಂಟನ್ನು, ಪರ್ಮನೆಂಟ್ ಅಪಾಯಿಂಟ್ಮೆಂಟನ್ನು ತಡೆಗಟ್ಟಿದ್ದಾರೆ. ಅವರು ಮೋಸ್ಟ್ಲಿ ಹೊರಗುತ್ತಿಗೆಯಲ್ಲಿ ತೊಗೊಳ್ತಾರೆ.
ಅಂದ್ರೆ ಅನುಕಂಪದ ಆಧಾರದ ಮೇಲೆ.
ನಾನು ಇದನ್ನು ವಿರೋಧಿಸ್ತೀನಿ. ಯಾಕೆಂದರೆ ಸಾರಿಗೆ ಸಂಸ್ಥೆ 4 ಸಂಸ್ಥೆಗಳಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಅದಾವೆ. ಇವರು ಓನ್ಲಿ ಆರ್ಥಿಕ ಮಿತವ್ಯಯದ ದೃಷ್ಟಿಯಿಂದ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಹುದ್ದೆಗಳು ಖಾಲಿ ಇರೋ ಭರ್ತಿ ಮಾಡ್ಕೋಬೇಕು. ಸರ್ಕಾರ ಇವಕ್ಕೆಲ್ಲ ಆರ್ಥಿಕ ಫಂಡ್ ರಿಲೀಸ್ ಮಾಡಬೇಕು. ಯಾಕಂದರೆ ಇವತ್ತೇನಾದರೂ ಸಾರಿಗೆ ಸಂಸ್ಥೆಗಳು ಆರ್ಥಿಕವಾಗಿ ನಷ್ಟಕ್ಕೆ ಅನುಭವಿಸಿದ್ರೆ ಅದಕ್ಕೆ ಸರ್ಕಾರನೇ ಕಾರಣ. ಈ ಗ್ಯಾರಂಟಿ ಯೋಜನೆ, ಶಕ್ತಿ ಯೋಜನೆ ಇವನ್ನೆಲ್ಲ ತಂದು ನಮ್ಮ ಮೇಲೆ ಹಾಕಿಬಿಟ್ಟು ಅದು ನಷ್ಟಕ್ಕೆ ಕಾರಣ ಆಗಿದೆ ಸಾರಿಗೆ ಸರ್ಕಾರ. ಈ ಒಂದು ನಷ್ಟನ ನಮಗೆ ತುಂಬಿಕೊಟ್ರೆ ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಅನುಕಂಪದ ಆಧಾರದ ಮೇಲೆ ಇರ್ತಕ್ಕಂಥ ನೌಕರಿಗಳನ್ನು ತುಂಬೋದು, ಇರೋ ನೌಕರದಾರಿಗೂ ಸಾಕಷ್ಟು ವೇತನ ಭತ್ಯೆಗಳನ್ನು ಕೊಡ್ಬೋದು. ಈ ರೀತಿ ಇದ್ದಾಗ ಸರ್ಕಾರ ತಾವು ಕೊಡದಲೇ ನಮ್ಮ ಸಂಸ್ಥೆಯನ್ನು ನಷ್ಟಕ್ಕೆ ಮಾಡಿಬಿಟ್ಟು ಈ ಅನುಕಂಪದ ಹುದ್ದೆಗಳನ್ನ ತುಂಬ್ಕೋಬೇಡ್ರಿ ಅಂತ ಏನು ಹೇಳ್ತಾ ಇದ್ದೆ, ಇದು ಭಾಳ ಒಂದು ದುರದೃಷ್ಟಕರ. ಈ ಸರ್ಕಾರ ತಕ್ಷಣಕ್ಕೆ ಈ ಆದೇಶವನ್ನು ಹಿಂತಗೋಬೇಕು.
ಮಾಡದಿದ್ರೆ ಏನು ಮಾಡ್ತೀರಿ ಸರ್?
ನಾವು ಮಾಡದೇ ಇದ್ದರೆ ಅನುಕಂಪದ ಮೇಲೆ ಏನು ಕೋರ್ಟಿಗಾಗಲೇ ಹೈಕೋರ್ಟು ಸುಪ್ರೀಂ ಕೋರ್ಟ್ಗಳು ವಿತಿನ್ 3 ತಿಂಗಳೊಳಗಾಗಿ ಇವರಿಗೆ ಒಂದು ನೌಕರಿ ಕೊಡಬೇಕು, ಅನುಕಂಪದಲ್ಲಿ ಆಧಾರದ ಮೇಲೆ ನೌಕರಿ ಕೊಡಬೇಕಂತ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಹೇಳಿದವು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಯಲ್ಲಪ್ಪ, ಅನುಕಂಪದ ಆಧಾರದ ಮೇಲೆ ಸಾರಿಗೆ ಇಲಾಖೆಯಲ್ಲಿ ಈ ರೀತಿ ಹುದ್ದೆಗಳನ್ನ ನೇಮಕ ಮಾಡ್ಕೊಳ್ಬಾರ್ದು ಅನ್ನೋದು ಎಷ್ಟು ಸರಿ? ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ, ಏನ್ ಡೀಟೇಲ್ಸ್ ಇದೆ?
ಅನುಕಂಪದ ಆಧಾರದ ಮೇಲೆ ಕೆಲಸವನ್ನು ಗಿಟ್ಟಿಸಿಕೊಳ್ಬೇಕು ಅಂತೇಳಿ ಕನಸು ಕಾಣುವಂಥವ್ರಿಗೆ ತಣ್ಣೀರು ಎರಚುವಂತಹ ಕೆಲಸವನ್ನು ಈಗ ಸರ್ಕಾರ ಮಾಡಿದೆ. ಯಾಕಂದರೆ 30/7/2025 ಅಂದರೆ ಕಳೆದ 30ರಂದು ಇಲ್ಲಿ ಅಂದರೆ ಸರ್ಕಾರದ ಅಧೀನ ಕಾರ್ಯದರ್ಶಿ 4 ಸಂಸ್ಥೆಗಳಿಗೆ, ರಾಜ್ಯದಲ್ಲಿರುವಂತಹ 4 ಸಾರಿಗೆ ಸಂಸ್ಥೆಗಳಿಗೆ ಇಲ್ಲಿ ಒಂದು ಪತ್ರವನ್ನು ಬರೆದರೆ ಆ ಪತ್ರದಲ್ಲಿ ಏನಿದೆ ಅನ್ನೋದಾದರೆ ಇಲ್ಲಿ ಡಿ ಏನನ್ನು ಹುದ್ದೆ ಏನಿದೆ ಆ ಡಿ ದರ್ಜೆ ಹುದ್ದೆಯನ್ನು ನೀವು ನೇಮಕ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ ಅಂತೇಳಿ ಒಂದು ಖಡಕ್ ಆದೇಶವನ್ನು ಈಗಾಗಲೇ ಅಧೀನ ಕಾರ್ಯದರ್ಶಿ ಅವರು ಬರೆದಾರೆ. ಅಂದರೆ ಒಂದು ಪತ್ರವನ್ನು ಬರೆದರೆ 4 ಸಂಸ್ಥೆಗಳು, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇರ್ಬೋದು, ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇರ್ಬೋದು ಮತ್ತು BMTC, ಇನ್ನೊಂದು ಕಡೆ KSRTC. ಈ 4 ಸಾರಿಗೆ ಸಂಸ್ಥೆಗಳಲ್ಲಿ ಸುಮಾರು ಸಾವಿರಾರು ಜನರು ಇವತ್ತು ಅನುಕಂಪದ ಮೇಲೆ ಕೆಲಸ ಗಿಟ್ಟಿಸ್ಕೊಳ್ಬೇಕು ಅಂತೇಳಿ ಈಗಾಗಲೇ ಅರ್ಜಿಗಳನ್ನು ಹಾಕಿದರೆ ಆ ಅರ್ಜಿಗಳಿಗೆ ಇಲ್ಲಿ ಅಂದರೆ ಏನು ಕನಸನ್ನು ಕಾಣ್ತಾರೆ, ಆ ಕನಸಿಗೆ ಆ ಕನಸನ್ನು ನುಚ್ಚು ನೂರು ಮಾಡುವಂಥ ಕೆಲಸವನ್ನು ಈಗಾಗಲೇ ಸರ್ಕಾರ ಮಾಡಿದೆ. ಯಾಕಂದರೆ ಅವರೆಲ್ಲರೂ ಈಗಾಗಲೇ ಅರ್ಜಿ ಹಾಕಿದರೆ ನಮಗೆ ಕೆಲಸ ಇವತ್ತು ಸಿಗ್ಬೋದು, ನಾಳೆ ಸಿಗ್ಬೋದು ಅಂತೇಳಿ ಅದರಲ್ಲಿ ಗ್ರೂಪ್ ಡಿ ದರ್ಜೆಯ ನೌಕರಿ ಏನಿದೆ ಅದನ್ನೇ ಕೊಡಬೇಕು ಅಂತೇಳಿ ಈಗಾಗಲೇ ಅದಕ್ಕಾಗಿ ಕಾಯ್ತಾ ಇದ್ದಾರೆ. ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ರು ಸಹಿತ ಸರ್ಕಾರ ಈ ಬಗ್ಗೆ ಅವರ ಆಸೆಗಳಿಗೆ ತಣ್ಣೀರು ಎರಚುವಂಥ ಕೆಲಸವನ್ನು ಮಾಡಿದೆ. ಯಾಕಂದರೆ ಅವರೆಲ್ಲರೂ ಆಸೆ ಏನಿತ್ತು, ಸುಮಾರು ಇಲ್ಲಿ ಒಂದು ಕಡೆ ಅನುಕಂಪದ ಆಧಾರ ಮೇಲೆ ನಾವು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯನ್ನು ತೆಗೆದುಕೊಂಡಾಗ 1300 ಅರ್ಜಿಗಳು ಬಾಕಿ ಇದೆ. ಕೇವಲ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಜೊತೆಗೆ ಇಲ್ಲಿ ಅಂದರೆ 4 ಸಾರಿಗೆ ಸಂಸ್ಥೆಗಳು ಇವತ್ತು ಸಾವಿರಾರು ಅರ್ಜಿಗಳು ಬಾಕಿ ಇದ್ದಾವೆ. ಇದರ ನಡುವೆ ಅದು ಅನುಕಂಪದ ಆಧಾರದ ಮೇಲೆ ಕೆಲಸ ಗಿಟ್ಟಿಸ್ಕೊಳ್ಬೇಕು ಅನ್ನೋದು. ಅದರಲ್ಲಿ ನೋಡಿದಾಗ ಇನ್ನು ಡಿ ದರ್ಜೆ ನೋಡಿದಾಗ ಇಲ್ಲಿ ಅಂದರೆ ಸುಮಾರು ಸಾವಿರಾರು ಹುದ್ದೆಗಳಿಗೆ ಇವತ್ತು ಅರ್ಜಿ ಹಾಕಿ ಕುಳಿತಾರೆ. ಆ ಅರ್ಜಿ ಹಾಕಿದವರಿಗೆ ಇವತ್ತು ದೊಡ್ಡ ಮೋಸವನ್ನು ಇವತ್ತು ಸರ್ಕಾರ ಮಾಡಿದೆ. ಹೀಗಾಗಿ ಈಗಾಗಲೇ ಸಾಕಷ್ಟು ಅನುಕಂಪದ ಆಧಾರದ ಮೇಲೆ ಡಿ ದರ್ಜೆಗೆ ಅರ್ಜಿ ಹಾಕಿದ್ರು ಅವರು ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡಿಕೊಡ್ತಾ ಇದ್ದಾರೆ, ನೀವು ಈಗ ಏಕಾಏಕಿ ಒಂದು ಪತ್ರವನ್ನು ಬರೆದರೆ, 4 ಸಾರಿಗೆ ನಿಗಮಗಳಿಗೆ ಪತ್ರ ಬರೆದರೆ ನಮ್ಮ ಜೀವನ ಜೊತೆ ನೀವು ಚೆಲ್ಲಾಟ ಆಡ್ತಾ ಇದ್ರಿ, ಯಾಕೆ ನಮ್ಮ ಕುಟುಂಬದ ಸದಸ್ಯರನ್ನೇ ನಾವು ನಂಬಿ ಬದುಕ್ತಾ ಇದ್ದೀವಿ, ಅವರು ಇದು ಇವತ್ತು ನಮ್ಮ ಜೊತೆಗಿಲ್ಲ, ಅವರ ನೌಕರಿಯನ್ನು ಅವರ ಕೆಲಸವನ್ನು ನಮಗೆ ಕೊಡಬೇಕು, ನಮ್ಮ ಕುಟುಂಬ ಸದಸ್ಯರಿಗೆ ಕೊಡಬೇಕು. ಅಂತಹ ಸಮಯದಲ್ಲಿ ನಾವು ಅರ್ಜಿ ಹಾಕಿದ್ದೇವೆ, ಈಗ ಏಕಾಏಕಿ ನೀವು 4 ನಿಗಮಗಳಿಗೆ ಏಕಾಏಕಿ ಪತ್ರ ಬರೆದರೆ ನಾವು ಎಲ್ಲಿಗೆ ಹೋಗಬೇಕು, ನಮ್ಮ ಕುಟುಂಬದ ಗತಿ ಏನು? ಹೀಗಾಗಿ ಸರ್ಕಾರ ಏನು ಪತ್ರ ಬರೆದೆ ಆ ಮನವಿಯನ್ನು ವಾಪಸ್ ಕೊಡಬೇಕು, ಆ ಆದೇಶವನ್ನು ವಾಪಸ್ ತೆಗೆದುಕೊಂಡು ನಮಗೆ ಇಲ್ಲಿ ಅಂತಾರೆ ಕೆಲಸ ಕೊಡಬೇಕು ಅನ್ನೋದು ನೊಂದ ಅಭ್ಯರ್ಥಿಗಳು ಈಗಾಗಲೇ ಅಂತಾರೆ ಸರ್ಕಾರಕ್ಕೆ ಆಗ್ರಹಿಸ್ತಿದ್ದಾರೆ.